ರಾಜ್ಯದಲ್ಲಿ ಮೂರನೇ ದಿನಕ್ಕೆ ಕಾಲಿಟ್ಟ ಲಾರಿ ಮುಷ್ಕರ. ಎಸ್, ಕೇಂದ್ರದ ಹಿಟ್ ಅಂಡ್ ರನ್ ಕಾನೂನಿಗೆ ವಿರೋಧ ಅಂತ ಹೇಳಿ ಇದೀಗ ಲಾರಿ ಮುಷ್ಕರ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಇದರಿಂದಾಗಿ ಬೆಂಗಳೂರು ನಗರಕ್ಕೆ ಅತಿ ಹೆಚ್ಚು ಎಫೆಕ್ಟ್ ಹೊಡಿತಾ ಇದೆ ಅಂತಾನೆ ಹೇಳಬಹುದು. ಈಗ ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಹಾಲು ಹಾಗೆ ಹಣ್ಣು ತರಕಾರಿ ಲಾರಿಗಳನ್ನ ರೋಡಿಗಿಳಿಸದಿರೋದಕ್ಕೆ ತೀರ್ಮಾನ ತೆಗೆದುಕೊಳ್ಳಲಾಗಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಮುಷ್ಕರ ಹಿನ್ನೆಲೆಯಲ್ಲಿ ನಿಂತಲ್ಲೇ ಸಾವಿರಾರು ಲಾರಿಗಳು ನಿಂತಿವೆ. ಮೊದಲ ದಿನ ಅಗತ್ಯ ವಸ್ತುಗಳನ್ನ ಹೊರತುಪಡಿಸಿ ಸಾಕಷ್ಟು ಸರಕು ವಾಹನಗಳು ರೋಡಿಗೇನೆ ಇಳ್ದಿರ್ಲಿಲ್ಲ. ಈಗ ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಹಾಲು ಹಾಗೆ ಹಣ್ಣು ತರಕಾರಿ ಲಾರಿಗಳನ್ನ ರೋಡ್ಗೆ ಇಳಿಸದೇ ಇರೋದಕ್ಕೆ ತೀರ್ಮಾನ ಕೂಡ ತೆಗೆದುಕೊಳ್ಳಲಾಗಿದೆ. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಈಗಾಗಲೇ ಸ್ಟಾಕ್ ಬಂದಿದೆ, ಅದನ್ನ ಖಾಲಿ ಮಾಡ್ತಾ ಇದ್ದಾರೆ. ಇನ್ನು ಎ ಪಿ ಎಂ ಸಿ ಮಾರ್ಕೆಟ್ಗೆ ಪ್ರತಿದಿನ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಚೀಲ ಲೋಡ್ ಲೋಡ್ ಬರ್ತಾ ಇತ್ತು. ಇವತ್ತು ಎ ಪಿ ಎಂ ಸಿ ಮಾರ್ಕೆಟ್ಗೆ ಮೂವತ್ತು ಸಾವಿರ ಚೀಲ ಮಾತ್ರ ಲೋಡ್ ಬಂದಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಜಲ್ಲಿಕಲ್ಲು ಲಾರಿಗಳು ಲೋಡ್ ಸಮೇತ ನಿಂತಲ್ಲೇ ನಿಂತಿವೆ. ಹಾಗೆ ಅಗತ್ಯ ವಸ್ತುಗಳ ಲೋಡ್ ವಾಹನಗಳು ಕೂಡ ನಿಂತಲ್ಲೇ ನಿಂತಿವೆ. ಮೂರನೇ ದಿನಕ್ಕೆ ಇದೀಗ ಆ, ಲಾರಿಯ ಮುಷ್ಕರ ಕಾಲಿಟ್ಟಿದೆ ಅಂತಲೇ ಹೇಳಬಹುದು. ಇನ್ನು ಯಾಕೆ ಈ ಮುಷ್ಕರ, ಏನಿದು ಹೊಸ ಕಾನೂನು, ಯಾಕೆ ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸ್ತಾ ಇದ್ದಾರೆ, ಏನು ಎತ್ತ ಅನ್ನೋದ್ರ ಕುರಿತಾಗಿ ನೋಡ್ತಾ ಹೋದ್ರೆ, ಈಗ ಅಪಘಾತ ನಡೆಸಿ ಪರಾರಿಯಾದ್ರೆ ಅಂದ್ರೆ ಹಿಟ್ ಅಂಡ್ ರನ್ ಪ್ರಕರಣ ಇರಬಹುದು, ಹಾಗೆ ಅತಿವೇಗ ನಿರ್ಲಕ್ಷ್ಯದ ಚಾಲನೆಯಿಂದ ವ್ಯಕ್ತಿಯ ಸಾವಿಗೆ ಕಾರಣ, ಯಾವುದೇ ಚಾಲಕ ಅಪಘಾತದ ಬಗ್ಗೆ ಅಧಿಕಾರಿಗಳಿಗೆ ವರದಿ ಮಾಡದೆ ಸ್ಥಳದಿಂದ ಪಲಾಯನ ಮಾಡೋರಿಗೆ ಹತ್ತು ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಹಾಗೆ ಏಳು ಲಕ್ಷ ದಂಡವನ್ನ ಕೂಡ ವಿಧಿಸುತ್ತೆ ಈ ಹೊಸ ಕಾನೂನು. ಸೊ ಹೀಗಾಗಿ ಈ ಹೊಸ ಕಾನೂನು ನಮಗೆ ಬೇಡ, ಇದು ಕಾನೂನಿನ ವಿರೋಧ ಅಂತ ಹೇಳಿ ಮುಷ್ಕರ ನಡೆಸ್ತಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.